joida taluk ಆಸ್ಪತ್ರೆಯಲ್ಲಿ ಯಶಸ್ವಿಯಾಗಿ ಸಂಪನ್ನಗೊಂಡ ರಕ್ತದಾನ ಶಿಬಿರ. Shri V R Deshpande memorial trust Haliyal, Canara bank Deshpande RSETI ಸಂಸ್ಥೆ ವಿಸ್ತರಣಾ ಶಾಖೆ ಜೋಯಿಡಾ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಉತ್ತರ ಕನ್ನಡ ಜಿಲ್ಲೆ, ಸರಕಾರಿ ಪಾಲಿಟೆಕ್ನಿಕ್ ಕಾಲೇಜ್ ಹಾಗೂ ತಾಲೂಕು ಆಸ್ಪತ್ರೆ ಜೋಯಿಡಾ, ಪಂಡಿತ್ ಸಾರ್ವಜನಿಕ ಆಸ್ಪತ್ರೆ ರಕ್ತನಿಧಿ ಕೇಂದ್ರ ಶಿರಸಿ ಇವರ ಸಂಯುಕ್ತ ಆಶ್ರಯದಡಿ ರಾಷ್ಟ್ರೀಯ ಇಂಜಿನಿಯರ್ಗಳ ದಿನಾಚರಣೆಯ ಅಂಗವಾಗಿ ಜೋಯಿಡಾ ತಾಲೂಕು ಆಸ್ಪತ್ರೆಯಲ್ಲಿ ಹಮ್ಮಿಕೊಂಡಿದ್ದ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವು ಯಶಸ್ವಿಯಾಗಿ ಸಂಪನ್ನಗೊಂಡಿತು. ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದ ಜೋಯಿಡಾ ತಾಲೂಕು ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ವಿಜಯಕುಮಾರ್ ಕೊಚ್ಚರಗಿ ಅವರು, ದಾನಗಳಲ್ಲಿ ಅತ್ಯಂತ ಶ್ರೇಷ್ಠ ಹಾಗೂ ಪವಿತ್ರ ದಾನ ರಕ್ತದಾನವಾಗಿದೆ. ಒಂದು ವ್ಯಕ್ತಿಯ ಜೀವವನ್ನು ಉಳಿಸಲು ರಕ್ತದಾನ ಅತ್ಯಂತ ಮಹತ್ವಪೂರ್ಣವಾಗಿದೆ. ರಕ್ತದಾನ ರಕ್ತದಾನಿಗಳ ಆರೋಗ್ಯ ವರ್ಧನೆಗೂ ಸಹಕಾರಿ ಎಂದರು. ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಪಂಚಾಯತ್ ಇಂಜಿನಿಯರಿಂಗ್ ಇಲಾಖೆಯ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ಪ್ರವೀಣ್ ದೊಡ್ಮನಿ ಅವರು ಭಾಗವಹಿಸಿ, ಸರ್ ಎಂ ವಿಶ್ವೇಶ್ವರಯ್ಯನವರ ಜನ್ಮ ದಿನಾಚರಣೆಯ ನಿಮಿತ್ತವಾಗಿ ಹಮ್ಮಿಕೊಂಡಿರುವ ರಕ್ತದಾನ ಶಿಬಿರವು ಮಾದರಿಯಾದ ಕಾರ್ಯಕ್ರಮವಾಗಿದೆ ಎಂದರು. ನಾನೋರ್ವ ಇಂಜಿನಿಯರ್ ಆಗಿ ಇಂತಹ ಕಾರ್ಯಕ್ರಮದಲ್ಲಿ ಭಾಗಿಯಾಗಲು ಅತ್ಯಂತ ಹೆಮ್ಮೆ ಪಡುತ್ತೇನೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಸರಕಾರಿ ಪಾಲಿಟೆಕ್ನಿಕ್ ಕಾಲೇಜಿನ ಪ್ರಾಚಾರ್ಯ ಕೃಷ್ಣವೇಣಿ ಆರ್ಎನ್ ಅವರು, ಯುವ ಜನತೆ ರಕ್ತದಾನ ಶಿಬಿರದ ಕುರಿತಂತೆ ಹೆಚ್ಚಿನ ಜಾಗೃತಿಯನ್ನು ಹೊಂದಿರಬೇಕೆಂದು ಕರೆ ನೀಡಿ ಕಾರ್ಯಕ್ರಮದ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ವೇದಿಕೆಯಲ್ಲಿ ಪಂಡಿತ್ ಸಾರ್ವಜನಿಕ ಆಸ್ಪತ್ರೆ ರಕ್ತನಿಧಿ ಕೇಂದ್ರ ಶಿರಸಿಯ ಲ್ಯಾಬ್ ತಂತ್ರಜ್ಞ ದರ್ಶನ್, ಗುತ್ತಿಗೆದಾರರಾದ ಮಂಜುನಾಥ್ ಶೆಟ್ಟಿ, ಜೋಯಿಡಾ ತಾಲೂಕು ಆಸ್ಪತ್ರೆಯ ವಾಸುದೇವ್ ಕಿತ್ತೂರ್, ದೇವೇಂದ್ರ ಸಾಲಕ್ಕಿ, ಪ್ರಶಾಂತ್ ಅಂಬಿಗೇರ್ ಹಾಗೂ ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟಿ ಸಂಸ್ಥೆಯ ಜೋಯಿಡಾ ಯೋಜನಾಧಿಕಾರಿ ಅಶೋಕ್ ಸೂರ್ಯವಂಶಿ ಮೊದಲಾದವರು ಉಪಸ್ಥಿತರಿದ್ದರು. ಉಪನ್ಯಾಸಕರಾದ ಬಾಲಚಂದ್ರ ನಾಯಕ್ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಶಿಬಿರದಲ್ಲಿ ಮೂವತ್ತೈದು ಯೂನಿಟ್ ರಕ್ತವನ್ನು ಸಂಗ್ರಹಿಸಲಾಯಿತು. ಶಿಬಿರದ ಯಶಸ್ಸಿಗೆ ತಾಲೂಕು ಆಸ್ಪತ್ರೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು, ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟಿ ಸಂಸ್ಥೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಮೊದಲಾದವರು ಸಹಕರಿಸಿದರು.
ಸ್ಟೂಡೆಂಟ್ಸ್, ಅಪ್ಕಮಿಂಗ್ ಇಂಜಿನಿಯರ್ಸ್, ಈಗ ಮುಂದೆ ಇಂಜಿನಿಯರ್ಸ್ ಆಗಿ ಇವತ್ತಿನ ದಿವಸ ನಿಮಗೆಲ್ಲರಿಗೂ ಸ್ಪೆಷಲ್. ಇವತ್ತಿನ ದಿವಸ ಇಂಜಿನಿಯರ್ಸ್ ಡೇ ಇದೆ. ಸೊ ಇಂಜಿನಿಯರ್ಸ್ ಡೇ ಪ್ರಯುಕ್ತವಾಗಿ ಆ, ಅದು ದೇಶಪಾಂಡೆ ರೋಟರಿ ವತಿಯಿಂದ ಮತ್ತೆ ಸಿರ್ಸಿ ಅವರು ಎಲ್ಲರೂ, ಆಮೇಲೆ ನಮ್ಮ ಹಾಸ್ಪಿಟಲ್ ವತಿಯಿಂದ ಕೂಡಿ ನಾವು ಇದೊಂದು ಕಾರ್ಯಕ್ರಮ, ಎಲ್ಲರೂ ಸಹಭಾಗಿತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದು ಒಂದು ಖುಷಿ ವಿಷಯ. ಆ, ಸ್ವಯಂ ಪ್ರೇರಿತ ರಕ್ತದಾನ ಮಾಡ್ತಾ ಇದ್ದೀವಿ ಇಂಜಿನಿಯರ್ಸ್ ಡೇ ದಿವಸ. ಸೊ ಇದು ಒಂದು ಒಳ್ಳೆಯ ವಿಷಯ. ಯಾಕಂತಂದ್ರೆ ಎಲ್ಲರೂ ನಿಮ್ಮ ಡಿಪ್ಲೊಮಾ ಕಾಲೇಜಲ್ಲಿ ಎಲ್ಲರೂ ಆ, ಸ್ವಯಂ ಪ್ರೇರಿತವಾಗಿ ನೀವು ಆ, ರಕ್ತದಾನವನ್ನು ಮಾಡಲಿಕ್ಕೆ ಮುಂದೆ ಬಂದಿದ್ದೀರಾ ಅಂತ ನನಗೆ ಅಶೋಕ್ ಹೇಳಿದಾಗ ತುಂಬಾ ಒಳ್ಳೆಯ ಆ, ಸುದ್ದಿ. ಮಾಡುವ, ಏನು ತೊಂದರೆ ಇಲ್ಲ. ಡಿಪ್ಲೊಮಾ ಕಾಲೇಜಲ್ಲಿ ಅವರು ಒಪ್ಕೊಂಡಿದ್ದಾರೆ, ಸರ್ ಮಾಡುವ ಅಂತಂದ್ರು. ಸೊ ಅದಕ್ಕೆ ನಾವು ಎಲ್ಲ ಅರೇಂಜ್ಮೆಂಟ್ ಮಾಡಿಕೊಂಡು ಸಿರ್ಸಿಯಿಂದ ಬ್ಲಡ್ ಬ್ಯಾಂಕಿಗೆ ಫೋನ್ ಮಾಡಿ, ಆ ಪಾಪ ಅವರು ಅಲ್ಲಿಂದ ಬಂದಿದ್ದಾರೆ. ಬೆಳಗ್ಗೆ ಏಳು ಗಂಟೆಗೆ ಬಿಟ್ಟು ಅಲ್ಲಿಂದ ಬಂದಿದ್ದಾರೆ ಅವರು. ಸೊ ಅದಕ್ಕೆ ನಾನು ನಿಮ್ಮ ಕಡೆಯಿಂದ ಕೇಳೋದು ಅಂದ್ರೆ, ಆ, ಆದಷ್ಟು ಆ, ಜಾಸ್ತಿ ಆ, ನೀವು ಎಲ್- ನಿಮ್ಗೆ ಚೆಕ್ ಮಾಡ್ತೀವಿ ನಾವು. ಚೆಕ್ ಮಾಡಿ ಆದಷ್ಟು ಯಾರು ಎಲಿಜಿಬಲ್ ಇರ್ತೀರಾ, ಆದಷ್ಟು ಜಾಸ್ತಿ ಯೂನಿಟ್ಸ್ ಕಲೆಕ್ಟ್ ಆಗಲಿ ಅಂತ ನಿಮ್ಮ ಕಡೆಯಿಂದ ಒಂದ್ಸಲ ಕೇಳಲಿಕ್ಕೆ ನಾನು ಇದು ಮಾಡ್ತೀನಿ. ಅಂದ್ರೆ ಜಾಸ್ತಿ ಯೂನಿಟ್ ಕಲೆಕ್ಟ್ ಆದಷ್ಟು ಏನಾಗುತ್ತೆ ನಾವು.